ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ತಕ್ಷಣವೇ ಜಾರಿ ಮಾಡುವಂತೆ ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಸಿ.ಕೆ. ಪಾಪಯ್ಯರವರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಪರಿಶಿಷ್ಟ ಜಾತಿಗಳ ಸಮುದಾಯದೊಳಗಿನ ಅತಿ ಹಿಂದುಳಿದ ಮತ್ತು ಅವಕಾಶ ವಂಚಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಸಲುವಾಗಿ ಜಾರಿಯಾಗಬೇಕಿರುವ ಒಳ ಮೀಸಲಾತಿಯ ಬೇಡಿಕೆ ಮತ್ತು ಹೋರಾಟ 35 ವರ್ಷಗಳಿಂದ ನಡೆಯುತ್ತಿದ್ದು, ಈ ಅಸಮಾನತೆಯನ್ನು ಸರಿಪಡಿಸಲು ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ಪ್ರಕಟಿಸಿದೆ. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ 101 ಸಮುದಾಯಗಳಿಗೂ ಜನಸಂಖ್ಯೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ನೀಡಲು ಸರ್ಕಾರಗಳಿಗೆ ಆದೇಶಿಸಿದೆ. ಕರ್ನಾಟಕ ಸರ್ಕಾರ ತಕ್ಷಣ ಈ ತೀರ್ಪನ್ನು ಮನಗಂಡು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಆಗ್ರಹಿಸಿದ್ದಾರೆ. ಪ್ರತಿಭಟನೆಯಲ್ಲಿ C K. Papaiah, Krishna B, R K. Kumar, ಉಪಾಧ್ಯಕ್ಷರು ಒಳ ಮೀಸಲಾತಿ ಹೋರಾಟ ಸಮಿತಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, ಜಾರಿಯಾಗಲಿ. ಮಾದಿಗರನ್ನು ವಂಚಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ, ದಲಿತರನ್ನು ದಮನ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜಾರಿಯಾಗಲಿ, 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 ಜಾರಿಯಾಗಲಿ.
ಒಳ ಮೀಸಲಾತಿ ಜಾರಿ ಮಾಡದ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದ ರಾಜ್ಯ ಸರ್ಕಾರಕ್ಕೆ, ಮಾದಿಗರನ್ನು ವಂಚಿಸುತ್ತಿರುವ ಮುಖ್ಯಮಂತ್ರಿಗಳಿಗೆ, ಕಾಟಾಚಾರದ ಆಯೋಗವನ್ನು ಮಾಡಿ ಮಾದಿಗರನ್ನು ವಂಚಿಸುತ್ತಿರುವ ಸರ್ಕಾರಕ್ಕೆ, ಮಾದಿಗ ವಿರೋಧಿ ಮುಖ್ಯಮಂತ್ರಿಗೆ, ಮಾದಿಗ ವಿರೋಧಿ ಸಮಾಜ ಕಲ್ಯಾಣ ಮಂತ್ರಿ ಮಹಾದೇವಪ್ಪನಿಗೆ, ಮಾದಿಗ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಒಳ ಮೀಸಲಾತಿಯನ್ನು ಜಾರಿ ಮಾಡದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು.
ದಪ್ಪ ಚರ್ಮದ ಕಾಂಗ್ರೆಸ್ ಸರ್ಕಾರಕ್ಕೆ, ಬುಡಾಪೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಬುಡಾಪೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮಾದಿಗರನ್ನು ವಂಚಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಆ ಸಮಾಜದ ಲೀಡರ್ಗಳೇ, ಈ ದಿನ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಅದನ್ನೇ ಒಂದು 10 ಜೆರಾಕ್ಸ್ ಹಾಕಿ ಪ್ರೆಸ್ ಮೀಟ್ ಕೊಟ್ಬಿಡಿ.
ಮಾದಿಗ ಸಮಾಜ ಮತ್ತು ಅದರ ಉಪಜಾತಿಗಳು ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ರಾಜ್ಯಾದ್ಯಂತ ಇವತ್ತು ಹೋರಾಟ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಆನರಬಲ್ ಸುಪ್ರೀಂ ಕೋರ್ಟ್ ಯಾಕೆ ಈ ದಿನನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಈ ದಿನ ಆಗಸ್ಟ್ 1ನೇ ತಾರೀಕು 2024ರಲ್ಲಿ ಕಳೆದ ವರ್ಷ ಜಾರಿ ಮಾಡ್ತು. ಒಳ ಮೀಸಲಾತಿ ಸಂಬಂಧವಾಗಿ 7 ಜನ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು DY Chandrachud ರವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಪೀಠ ಆದೇಶ ಮಾಡ್ತು. ಒಳ ಮೀಸಲಾತಿ ಅತ್ಯವಶ್ಯಕವಾಗಿ ಜಾರಿ ಮಾಡಬೇಕು, ಇದನ್ನು ಆಯಾಯ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ, ನೀವು ನಿಮ್ಮ ಹಂತದಲ್ಲೇ ರಾಜ್ಯ ಸರ್ಕಾರಗಳು ಮಾಡಬಹುದು ಅಂತ ಹೇಳ್ಬಿಟ್ಟು ಜಡ್ಜ್ಮೆಂಟ್ ಕೊಟ್ಟು ಇವತ್ತಿಗೆ ಒಂದು ವರ್ಷ ಆಯಿತು. ಆ ಕಾರಣಕ್ಕೆ ಇವತ್ತೇ ನಾವು ಅದನ್ನ ಆಗಸ್ಟ್ 1ನೇ ತಾರೀಕೆ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಆನರಬಲ್ ಸುಪ್ರೀಂ ಕೋರ್ಟ್ ಆದೇಶನ ಜಾರಿ ಮಾಡಲಿಲ್ಲ, ಸುಪ್ರೀಂ ಕೋರ್ಟ್ಗೆ ಅಗೇನೆಸ್ಟ್ ಆಗಿ ಆಕ್ಟ್ ಮಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯದ ವಿರುದ್ಧವಾಗಿದೆ, ಸಿದ್ದರಾಮಯ್ಯ ಒಬ್ಬ ಫೇಕ್ ಸೋಷಿಯಲಿಸ್ಟ್ ಆಗಿದ್ದಾರೆ. ನೆರೆಯ ತೆಲಂಗಾಣ ರಾಜ್ಯದಲ್ಲಿ ಜಾರಿಯಾಗಿದೆ, ಆಂಧ್ರ ಪ್ರದೇಶ ಜಾರಿಯಾಗಿದೆ, ಮಧ್ಯಪ್ರದೇಶ ಜಾರಿಯಾಗಿದೆ, ಬಿಜೆಪಿ ಸರ್ಕಾರಗಳೆಲ್ಲ ಜಾರಿ ಮಾಡಿದರೆ ಇವ್ರಿಗೇನ್ ರೋಗ ಬಂದಿದೆ? ಸಿದ್ದರಾಮಯ್ಯ ಎಂತ ನಯ ವಂಚಕ ಅಂತಂತ ಈಗ ಹೇಳ್ತೀನಿ, ವಿತ್ ವಿಟ್ನೆಸ್ ಹೇಳ್ತೀನಿ. ಎಲ್ಲೋ ಸಮ್ವೇರ್ ಈ ಸ್ಟಾಕಿಂಗ್ ಸಾಮಾಜಿಕ ಜಾಲತಾಣದಲ್ಲಿ ಯಾವ ಸೀನ್ it Bhovi Lambani ಸಹೋದರರ ಮುಂದೆ ಹೇಳ್ತಾ ಇದ್ದಾರೆ, ನಾನು ಮೊದಲನೇ ಬಾರಿ 5 ವರ್ಷ ಮುಖ್ಯಮಂತ್ರಿ ಆಗಿದ್ದಾಗ ಅದಕ್ಕೇನೋ ಜಾರಿ ಮಾಡಲಿಲ್ಲ ಕಣ್ರಿ, ಹೋಗ್ರಿ ಅದು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಬಂತಲ್ಲ, ಈ ಸಮಾಜಕ್ಕೆ ಹೆಂಗೆ ವಂಚನೆ ಮಾಡ್ತಾ ಇದ್ದಾರೆ, ದ್ರೋಹ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಅಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಬಂದ ತಕ್ಷಣ ಏನ್ ಮಾಡಿದ್ರು ಕಳೆದ ವರ್ಷ ಸಿದ್ದರಾಮಯ್ಯನವರು, ನನಗೀಗ ಈಸಿ ಆಯ್ತು ಇದನ್ನ ಜಾರಿ ಮಾಡೋಕೆ ಅಂದ್ರು. ಒಂದು ವರ್ಷ ಆಯ್ತು ಸಿದ್ದರಾಮಯ್ಯ ಹೇಳಿ ನನಗೀಗ ಸುಲಭ ಆಯ್ತು, ಆನರಬಲ್ ಸುಪ್ರೀಂ ಕೋರ್ಟ್ ನಮಗೆ ಫ್ರೀ ಆಯ್ತು, ಈಗ ಒಳ ಮೀಸಲಾತಿ ಜಾರಿ ಮಾಡ್ಬಿಡ್ತೀನಿ ಅಂತ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಆದೇಶ ಬಂದ ತಕ್ಷಣ ಹೇಳಿದ್ರು. ಎಂತ ದೊಡ್ಡ ವಚನ ಭ್ರಷ್ಟ ಇದ್ದಾರೆ ಅಂದ್ರೆ ಸಿದ್ದರಾಮಯ್ಯ. ಆಮೇಲೆ ಹೇಳ್ತಾ ಇದ್ದಾರೆ, ಚಿತ್ರದುರ್ಗದಲ್ಲಿ 2023ನೇ ಚುನಾವಣಾ ಪ್ರಣಾಳಿಕೆಯಲ್ಲಿ ಈ ಮಹಾನ್ ಭಾವರುಗಳು, ಈ ಮಹಾತ್ಮರುಗಳು ಒಳ ಮೀಸಲಾತಿ ಬಹುದಿನದ ಬೇಡಿಕೆ, ನಮ್ಮ ಸರ್ಕಾರ ಬಂದ ತಕ್ಷಣ ನಾನು ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತಂತ ಸಿದ್ದರಾಮಯ್ಯ ಹೇಳದಂತ ಸಿದ್ದರಾಮಯ್ಯ ಯಾವಾಗ ಮೊದಲನೇ ಸೆಷನಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. 2 ವರ್ಷ ತಿಗದಡಿಗೆ ಹಾಕ ಕುಂತಿದ್ದಾರೆ ಸಿದ್ದರಾಮಯ್ಯನವರು.
ಈ ಸಮಾಜದ ವಂಚಿಸ್ಕೊಂಡು 35 ವರ್ಷಗಳ ಹೋರಾಟವನ್ನು ಕೇರ್ ಮಾಡದೇನೆ ಸಿದ್ದರಾಮಯ್ಯ ಈ ಸಮಾಜಕ್ಕೆ ದ್ರೋಹ ಬಗೀತಾ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ನಾವು ಹೇಳ್ತೀವಿ, ಕಳೆದ ವಾರ ದ ಹಿಂದೂನಲ್ಲಿ ಬಂದಿದೆ, ದ ಹಿಂದೂನಲ್ಲಿ ಕಳೆದ ವಾರ ಬಂದಿದೆ ಆರ್ಟಿಕಲ್ಲು. ಬಾಬು ಜಗಜೀವನ್ ರಾಮ್ರವರು 1977ರಲ್ಲಿ ಪ್ರಧಾನಿ ಆಗಬೇಕು ಜಗಜೀವನ್ ರಾಮ್ರವರೇ ಅಂತ 200 ಜನ ಎಂಪಿಗಳು ಪಾರ್ಲಿಮೆಂಟಲ್ಲಿ ಕುಣಿತಾ ಇದ್ರಂತೆ. ಕಳೆದ ವಾರ ದ ಹಿಂದೂನಲ್ಲಿ ಬಂದಿದೆ. ನಾವು ಮಾಯಾವತಿ ಸಮಾಜ ಸ್ವಾಮಿ, ನಾವು ಕಾನ್ಸಿರಾಮ್ ಸಮಾಜ ಸ್ವಾಮಿ, ನಿಮ್ಮ ಈ ಕಳ್ಳಾಟಗಳಿಗೆ ನಾವು ಜಗ್ಗುದಿಲ್ಲ, ಬಗ್ಗುದಿಲ್ಲ. ಹೋರಾಟವನ್ನ ಈ ದೇಶದಲ್ಲಿ ಕಟ್ಟಿ ರೌಡಿ ರಾಜ್ಯ ಉತ್ತರ ಪ್ರದೇಶವನ್ನು ಕಟ್ಟಿ ಆಳದ ಸಮಾಜ ಸ್ವಾಮಿ. ನೀವು ನಯವಂಚಕರಾಗಿ ಸಿದ್ದರಾಮಯ್ಯನವರೇ, ನಿಮ್ಮ ಏನು you have a double tongue Siddaramaiah, ನಿಮಗೆ ಎರಡೆರಡು ನಾಲಿಗೆಗಳಿವೆ. ಯಾಕೆ ಈ ಆಶ್ವಾಸನೆ ಕೊಟ್ಟರೆ ಸುಳ್ಳು ಆಶ್ವಾಸನೆಯ? ಚುನಾವಣೆಯಲ್ಲಿ ಗೆದ್ದು ಬರೋದು ಪದೇ ಪದೇ ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಮಾದಿಗ ಸಮಾಜಕ್ಕೆ ನಾವು ನ್ಯಾಯ ಕೊಡ್ತೀವಿ, ಒಳ ಮೀಸಲಾತಿ ಈ ಇದರಲ್ಲಿ ಹೇಳ್ತಾ ಇದ್ದಾರೆ ನೋಡಿ. ನನ್ನ ಸರ್ಕಾರ ಬಂದ ಮೊದಲ ಸೆಷನ್ನಲ್ಲಿ with witness I am talking, with witness I am telling.
ಏನು ನಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡದೇನೆ ಈ ಶೋಷಿತ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಸನ್ಮಾನ್ಯ RK Kumar ಅವರು ಮಾತನಾಡ್ತಾರೆ, ದಯಮಾಡಿ.
ರಾಜ್ಯದ ಮಂಡ್ಯ ಜಿಲ್ಲೆಯ ಎಲ್ಲ ಮುಖಂಡ ಒಂದು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಕಾರಣ, ಇವತ್ತಿಗೆ ಸುಪ್ರೀಂ ಕೋರ್ಟ್ ಆದೇಶ ಬಂದು ಒಂದು ವರ್ಷ ತುಂಬಿದೆ. ಒಂದು ವರ್ಷ ತುಂಬಿದ್ರೂ ಕೂಡ ಈ ರಾಜ್ಯ ಸರ್ಕಾರ ಇದನ್ನ ಒಳ ಮೀಸಲಾತಿನ ಜಾರಿ ಮಾಡೋದ್ರ ಬಗ್ಗೆ ಆಯೋಗವನ್ನು ರಚಿಸಿಕೊಂಡು ಪದೇ ಪದೇ ಇದು ಕಾಲಹರಣ ಮಾಡ್ತಾ ಇದೆ. ಹಿಂದೆ ಇರ್ತಕ್ಕಂಥ ಎಲ್ಲ ದಾಖಲೆಗಳು, ಮಾಧುಸ್ವಾಮಿ ಆಯೋಗ ಇರ್ಬೋದು, ಸದಾಶಿವ ಆಯೋಗ ಇರ್ಬೋದು, ಕಾಂತರಾಜು ಆಯೋಗ ಇರ್ಬೋದು, ಎಲ್ಲ ಆಯೋಗಗಳ ಮಾಹಿತಿಗಳು ಇದ್ದರೂ ಕೂಡ ಬೇಕು ಅಂತಲೇ ಇದ್ದರೂ ಸರ್ಕಾರ ಜಾರಿ ಮಾಡ್ದೇ ನಮ್ಮನ್ನು ವಂಚಿಸ್ತಾ ಇದೆ. ಈ ಮಾದಿಗ ಸಮಾಜ ಮುಂದೆ ಬರ್ತಕ್ಕಂಥ ಸ್ವಾತಂತ್ರ್ಯದ ಒಳಗಾಗಿ ನಮಗೆ 15ನೇ ತಾರೀಕು ಒಳಗಾಗಿ ರಾಜ್ಯ ಸರ್ಕಾರ ನಮಗೆ ಒಂದು ಸಿಹಿ ಸುದ್ದಿಯ ಸ್ವಾತಂತ್ರ್ಯವನ್ನು ಒಳ ಮೀಸಲಾತಿ ಜಾರಿ ಮಾಡುವಂಥದ್ದನ್ನು ಮಾಡಿಕೊಡ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಇಡೀ ರಾಜ್ಯದಲ್ಲಿ ಉಗ್ರ ಸ್ವರೂಪದ ಹೋರಾಟವನ್ನು ನಮ್ಮ ಸಮಾಜದ ಎಲ್ಲ ಬಂಧುಗಳು ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ವಂದನೆಗಳು.